Hello guys, welcome back to Be Vloggers. B ವ್ಲಾಗರ್ಸ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತು ನಾವು ಅಮೂಲ್ ಬ್ರ್ಯಾಂಡಿನ ಒಂದು ಡ್ರಿ ಎರಡು ಡ್ರಿಂಕನ್ನು ನಾವು ಟ್ರೈ ಮಾಡ್ತಾ ಇದ್ದೇವೆ. ಯಾವುದೆಲ್ಲ ಅಂತ ನಿಮಗೆ ಕಾಣ್ತಾ ಇರ್ಬೋದು. ಒಂದು ಅಮೂಲಿನ ಕೂಲ್ ಕೆಫೆ ಕ್ಲಾಸಿಕ್ ಇದು, ಮತ್ತೊಂದು ಅಮೂಲಿಂದ ಕೂಲ್ ಕೋಕ್ ಇದು ಯಾವುದು ಅಂತ ಹೇಳಿದರೆ ಚಾಕ್ಲೇಟ್ ಮಿಲ್ಕ್. ಎರಡು ಕೂಡ ತರ್ಟಿ ಫೈವ್ ರುಪೀಸಿಗೆ ಬ ಬಂದಿರುವಂಥದ್ದು. ಕೋಲ್ಡ್ ಕಾಫಿ ಅಥವಾ ಕೋಲ್ಡ್ ಚಾಕ್ಲೇಟ್ ಡ್ರಿಂಕ್ ಇಷ್ಟ ಇರುವವರಿಗೆ ಇದಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಟ್ರೈ ಮಾಡಲೇಬೇಕಾದಂಥ ಒಂದು ಡ್ರಿಂಕ್ ಅಂತ ಹೇಳ್ತೇನೆ. ಈಗ ನಾವು ಫಸ್ಟ್ ಟೇಸ್ಟ್ ನೋಡುವ, ಓಕೆನಾ? ಯಾವುದು ಫಸ್ಟ್ ನೋಡೋದು? ಓಕೆ, ಕಾಫಿಯನ್ನು ನೋಡುವ. ಚೆನ್ನಾಗಿದೆ, ಕೋಲ್ಡ್ ಕಾಫಿ ಕುಡ್ದಾಗೆ ಆಗುತ್ತೆ. ನೆಸ್ಕೆಫೆ ಕಾಫಿಯ ಫ್ಲೇವರ್ ಬರ್ತಾ ಇದೆ, ಓಕೆನಾ? ನೆಕ್ಸ್ಟ್ ಇದರ ಟ್ರೈ ಇದನ್ನು ಟ್ರೈ ಮಾಡುವ. ಕೂಲ್ ಕೋಕೋ ಚಾಕ್ಲೇಟ್ ಫ್ಲೇವರ್ ಇದ್ದು. ಇದು ಚಾಕ್ಲೇಟ್ ಚೋಕೋಬಾರನ್ನು ಹೇಗೆ ಐಸ್ ಕ್ರೀಮ್, ಚಾಕ್ಲೇಟ್ ಐಸ್ ಕ್ರೀಮ್ನ ಮಿಲ್ಕ್ ಶೇಕ್ ಮಾಡಿ ಕುಡ್ದಾಗೆ ಆಗ್ತದೆ, ಅದನ್ನೇ ಹೇಳಿದ್ದಾರೆ ಕೂಡ. ಡಿಫ್ರೆಂಟ್ ಏನಿಲ್ಲ ಅಂತ ಅನಿಸ್ತದೆ. ಸ್ಪೆಷಾಲಿಟಿ ಅಂತೇಳಿ ಏನು ಹೇಳಲಿಕ್ಕಾಗೋದಿಲ್ಲ. ಬಟ್ ಓವರಾಲ್ ಆಗಿ ನನಗೆ ಅಮೂಲ್ ಕೂಲ್ ಕೆಫೆ ಇದು ಇಷ್ಟ ಆಯ್ತು, ಆಯಿತಾ? ನಾನು ಇದನ್ನು ರೆಕಮೆಂಡ್ ಮಾಡ್ತೇನೆ. ಬಟ್ ತರ್ಟಿ ಫೈವ್ ರುಪೀಸ್ಗೆ ವರ್ತ್ ಆಗಿದೆ. ಅದೇ ರೀತಿ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕಂತೂ ಮರಿಬೇಡಿ. ಕಮೆಂಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ನಮ್ಮ ನೋಡ್ತಾ ಇದ್ದೀರಿ ಅಂತಾದರೆ ಫಾಲೋ ಮಾಡ್ಲಿಕ್ಕಂತೂ ಮರಿಬೇಡಿ. Be Vloggers ಆಯಿತಾ, ಚಾನಲ್ ನೇಮ್ ಮತ್ತು ಇನ್ಸ್ಟಾಗ್ರಾಮ್ ನೇಮ್.
ರೆಕಾರ್ಡ್.
ಓವರಾಲ್ ಆಗಿ ನನಗೆ ಅಮೂಲ್ನ ಕೂಲ್. ಹಾಗೆ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನಲ್ ಕಟ್. ಓವರಾಲ್ ಆಗಿ ನನಗೆ ಅಮೂಲ್ನ ಕೂಲ್ ಕೆಫೆ ಇದು ಇಷ್ಟ ಆಯಿತು. ಅದೇ ರೀತಿ ಮೂವತ್ತೈದು ರೂಪಾಯಿಗೆ ಎರಡು ಕೂಡ ಅಂತ ನಾನು ಹೇಳ್ತೇನೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಅದೇ ರೀತಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ Be Vloggers ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಅಂತ ಮರಿಬೇಡಿ, ವಿಡಿಯೋ ಲೈಕ್ ಮಾಡಿ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ತಾ ಇದ್ದೀರಿ ಅಂತಂದರೆ Be Vloggers ಅನ್ನು ಫಾಲೋ ಮಾಡಿ ಅಂತ ಮರಿಬೇಡಿ. ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಾ ಇರ್ತೇವೆ. Stay tuned.